ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು ವೈದ್ಯ ಶ್ರೀ ಚನ್ನಬಸವಣ್ಣ, ಶ್ರೀ ಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು ಹುಬ್ಬಳ್ಳಿ ಧಾರವಾಡದ ಹತ್ತಿರ ಮುರುಕಟ್ಟಿ. ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತವನ್ನು ಕೋರ್ತಾ ಇವತ್ತಿನ ಸಂಚಿಕೆಯಲ್ಲಿ ಹಲ್ಲಿನ ಆರೋಗ್ಯಕ್ಕೆ, ಹಲ್ಲು ಅಲಗಾಡೋದು, ಹಲ್ಲು ಜುಮ್ ಜುಮ್ ಅನ್ನೋದು, ಒಸಡು ಸವಿತ, ಒಸಡಿನಲ್ಲಿ ರಕ್ತಸ್ರಾವ, ಇಂತಹ ಸಮಸ್ಯೆಗಳಿಗೆ, ಒಸಡು ಸವಿತ, ಒಸಡಿನಲ್ಲಿ ರಕ್ತಸ್ರಾವ, ಹಲ್ಲು ಅಲಗಾಡೋ ಸಮಸ್ಯೆ, ಹಲ್ಲು ಭಯಂಕರ ನೋವು ಬರೋ ಸಮಸ್ಯೆ, ಸೆನ್ಸಿಟಿವ್ನೆಸ್ ಹಾಳಾಗಿ ಒಂಚೂರು ಏನಾದರೂ ಹಲ್ಲಿಗೆ ತಾಕಿದ್ರೆ ಜುಮ್ ಜುಮ್ ಅನ್ನೋದು, ಬಿಸಿನೀರು ಕುಡಿದ್ರು ಜುಮ್ ಅನ್ನೋದು, ತಣ್ಣೀರು ಕುಡಿದ್ರು ಜುಮ್ ಅನ್ನೋದು, ಹೀಗೆ ಸೆನ್ಸಿಟಿವ್ನೆಸ್ ಹಾಳಾಗ್ತಕ್ಕಂಥ ಸಮಸ್ಯೆಗೆ ಪರಿಹಾರವನ್ನು ನೋಡೋಣ. ಇಂಥ ಸಮಸ್ಯೆಗಳನ್ನು ತಡೆಗಟ್ಟೋದೇ ಇದಕ್ಕೆ ಪರಿಹಾರ ಅಂತ ಹೇಳ್ಬೋದು. ಅಂಥ ಸಮಸ್ಯೆಗಳನ್ನ ಬರದಂತೆ ನೋಡ್ಕೊಳ್ಳೋದಕ್ಕೆ ಏನು ಮಾಡಬೇಕು ಅಂತ ಹೇಳಿದ್ರೆ, ಮೊದಲು ನಾವು ಬಳಸ್ತಕ್ಕಂಥ ಪೇಸ್ಟನ್ನು ನಿಲ್ಲಿಸಬೇಕು. ಮೊದಲೇನು ನಾವು ಬಳಸ್ತಾ ಇದ್ದೀವಲ್ಲ ಪೇಸ್ಟು, ಅದರಲ್ಲಿ ಫ್ಲೋರೈಡ್ ಅಂಶ ಹೆಚ್ಚಾಗಿದೆ. ಅದರಿಂದನೇ ಎಲ್ಲ ಹಲ್ಲಿನ ಸಮಸ್ಯೆಗಳು ಬರ್ತಾ ಇರೋದು. ನನಗೆ ನೆನಪಿದೆ, ನಮ್ಮ ತಾತ ನಮ್ಮ ಅಜ್ಜ 100 ವರ್ಷ ಬದುಕಿದ್ರು. 100 ವರ್ಷದವರೆಗೆ ಅವ್ರ ಹಲ್ಲು ಗಟ್ಟಿ ಇತ್ತು, ಕಡಲೆ ತಿನ್ನೋಷ್ಟು ಗಟ್ಟಿ ಇತ್ತು. ಅದಕ್ಕೆ ಕಾರಣ ಏನು ಅಂದರೆ, ಅವ್ರು ನೈಸರ್ಗಿಕವಾಗಿರ್ತಕ್ಕಂಥ ಪೌಡ್ರನ್ನ ಮನೆಯಲ್ಲೇ ಏನು ಇದ್ಲು ಹಚ್ಚಿ ತಿಕ್ತಿದ್ರು, ಅಥವಾ ಹಸಿನ ಬೆರಣಿಯಿಂದ ಬರ್ತಕ್ಕಂಥ ಬೂದಿ ಹಚ್ಚಿ ಹಲ್ಲುಜ್ಜೋರು, ಸ್ವಲ್ಪ ಉಪ್ಪು ಹಚ್ಚಿ ಹಲ್ಲುಜ್ಜೋರು, ಉಪ್ಪು ಅರಿಶಿನ ಪುಡಿ ಮಿಶ್ರಣ ಮಾಡ್ಕೊಂಡು ಹಲ್ಲುಜ್ಜೋರು. ಇದರಿಂದಾಗಿ ಅವರ ಹಲ್ಲು ಅಷ್ಟು ಗಟ್ಟಿ ಇತ್ತು. ಅದಕ್ಕೆ ನಾವೊಂದು the best, ನಮ್ಮ ಆಯುರ್ವೇದದ ಸಿದ್ಧಾಂತದ ಪ್ರಕಾರ the best ಆ ಒಂದು ಟೂತ್ ಪೌಡ್ರನ್ನ ಮನೆಯಲ್ಲೇ ಮಾಡ್ಕೊಳ್ಳೋದು ಹೇಗೆ ಅಂತ ನಿಮ್ಗೆ ಹೇಳ್ಕೊಡ್ತೇವೆ. ಅದಕ್ಕೆ ಬೇಕಾಗಿರ್ತಕ್ಕಂಥ ಉಪಕರಣಗಳಂದರೆ, ಒಂದು 50 ಗ್ರಾಮ್ ಅರಿಶಿನ ಪುಡಿ, ಆಮೇಲೆ ಅದರಲ್ಲಿ 100 ಗ್ರಾಮ್ನಷ್ಟು ಸೈಂಧವ ಲವಣ ಹಾಕಿ, 50 ಗ್ರಾಮ್ ಅರಿಶಿನ ಪುಡಿ, 100 ಗ್ರಾಮ್ನಷ್ಟು ಸೈಂಧವ ಲವಣ. ಇದಕ್ಕೆ ನೀವೇನು ಮಾಡಬೇಕು ಅಂತೇಳಿದರೆ, ನಾಟಿ ಹಸುವಿನ ಬೆರಣಿ ಸಿಗ್ತದೆ ನಿಮಗೆ, ಸಿಟಿಲೂ ಕೂಡ ಸಿಗ್ತದೆ ಈಗ ಈ ಗ್ರಂಥಿಗೆ ಅಂಗಡಿಯಲ್ಲಿ. ಆ ಬೆರಣಿ ತೆಗೆದುಕೊಂಡು ಬನ್ನಿ, ಅದನ್ನು ಚೆನ್ನಾಗಿ ಸುಟ್ಟು ಅದನ್ನು ಬೂದಿ ಮಾಡ್ಕೊಳ್ಳಿ. ಆ ಬೂದಿಯನ್ನು, ಆ ಕುರುಳನ್ನು ಸುಟ್ಟಾಗ, ಅದೇನು ಪೂರ್ತಿ ಸುಟ್ಟಾಗ ಅದನ್ನೇನು ಮಾಡಬೇಕು, ಕುಟ್ಟಿ ಪುಡಿ ಮಾಡ್ಕೊಂಡು ಬೂದಿ ಮಾಡಿಕೊಂಡು ಆ ಬೂದಿಯನ್ನು ಇದರಲ್ಲಿ ಒಂದು 250 ಗ್ರಾಮ್ ಅಥವಾ 300 ಗ್ರಾಮ್ ಸೇರಿಸ್ಕೊಳ್ಳಿ. ಸೇರಿಸಿ ಮಿಶ್ರಣ ಮಾಡಿಟ್ಕೊಳ್ಳಿ. ಸಿಕ್ಕರೆ ಜಾಲಿ ಮರದ ಚಕ್ಕೆಯ ಪುಡಿಯನ್ನು ಒಣಗಿಸಿ, ಜಾಲಿ ಮರದ ಚಕ್ಕೆಯ ಪುಡಿಯನ್ನು, ಆಮೇಲೆ ಬೇವಿನ ಚಕ್ಕೆಯ ಪುಡಿಯನ್ನು ಕೂಡ ಇದರಲ್ಲಿ 100-100 ಗ್ರಾಮ್ ಸೇರಿಸ್ಕೊಳ್ಬೋದು. ಇಲ್ಲಾಂದರೆ ಇದಿಷ್ಟೇ ಪದಾರ್ಥ ಸಾಕಾಗ್ತದೆ. ಅರಿಶಿನ ಪುಡಿ, ಸೈಂಧವ ಲವಣ ಮತ್ತು ಹಸುವಿನ ಬೆರಣಿಯ ಬೂದಿ. ಇದಿಷ್ಟು ಸಿಕ್ಕ ಇದು ಎರಡು ಈ ಮೂರನ್ನು ಹಾಕ್ಕೊಳ್ಬೇಕು. ಸಿಕ್ಕರೆ ಜಾಲಿ ಮರದ ಚಕ್ಕೆ, ಬೇವಿನ ಮರದ ಚಕ್ಕೆಯನ್ನು ಒಂದು 100-100 ಗ್ರಾಮು ಒಣಗಿಸಿ ಪುಡಿ ಮಾಡ್ಕೊಂಡು ಹಾಕ್ಕೊಳ್ಬೋದು. ಇದಿಷ್ಟನ್ನು ಹಾಕಿ ತಯಾರು ಮಾಡಿರ್ತಕ್ಕಂಥ tooth powder the best high class tooth powder ಆಗಿ ನಿಮಗೆ ಹಲ್ಲನ್ನು ರಕ್ಷಣೆ ಮಾಡ್ತಕ್ಕಂಥ ಶಕ್ತಿಯನ್ನು ನಿಮ್ಗೆ ಒದಗಿಸ್ತದೆ. ಅದಕ್ಕಾಗಿ ಇದನ್ನು ನೀವು ಬಳಸ್ಬೋದು.
ಈಗಾಗಲೇ ನಮಗೆ ಸಮಸ್ಯೆ ಬಂದಿದೆ, ನಾ ಏನು ಹೇಳಿದೆ, ಇದು ಬರದಂತೆ ತಡಿಲಿಕ್ಕೆ ಟೂತ್ ಪೌಡ್ರ್. ಈಗಾಗಲೇ ಸಮಸ್ಯೆ ಬಂದಿದೆ ಅಂತ ಹೇಳಿದ್ರೆ ತಲೆ ಕೆಡಿಸ್ಕೊಳಕ್ಕೆ ಹೋಗ್ಬೇಡಿ. ನಮ್ಮ ಹತ್ರ ದಂತ ರೋಗ ನಿವಾರಕ ಲೇಪನ ಅಂತ ನಾವು ಮಾಡಿದ್ದೇವೆ. ಯಾಕಂದರೆ ಇದನ್ನು ಹೇಳಲೇಬೇಕಾಗಿದೆ, ಇದು ಪ್ರಚಾರ ಅಲ್ಲ, ಜನರಿಗೆ ಉಪಯೋಗ ಆಗೋ ರೀತಿಯಲ್ಲಿ ಇದೊಂದು ತಲುಪಲಿ ವಿಚಾರ ಅಂಥೇಳಿ ನಾವು ಹೇಳ್ತಾ ಇದ್ದೇವೆ. ಯಾಕಂದರೆ ಈ ದಂತರೋಗ ನಿವಾರಕ ಲೇಪ ಎಷ್ಟು ಅದ್ಭುತ ಕೆಲಸ ಮಾಡ್ತದೆ ಅಂತ ಹೇಳಿದ್ರೆ, ಕೆಲವು ಜನರಿಗೆ ಅಂದರೆ ರಾತ್ರಿ ಹಚ್ಚಿದ್ರೆ ಬೆಳಗ್ಗೆನೇ ಹಲ್ಲು ನೋವು, ಹಲ್ಲು ಜುಮ್ ಅನ್ನೋದು, ಹಲ್ಲಿನ ಒಂದು ರಕ್ತಸ್ರಾವ ಕಮ್ಮಿ ಆಗಿದೆ. ಅಂದರೆ ಅಷ್ಟು ಆ್ಯಂಟಿಬಯೋಟಿಕ್ಕಿಂತಲೂ ವೇಗವಾಗಿ ಕೆಲಸ ಮಾಡ್ತಕ್ಕಂಥ ಔಷಧಿ. ನಮ್ಮ ಮನೇಲೇ ಒಬ್ಬರಿಗೆ ಸಮಸ್ಯೆ ಆದಾಗ ನಾವೇನು ಮಾಡಿದ್ವಿ ಅಂತ ಹೇಳಿದ್ರೆ, ಇದನ್ನು ಅವರಿಗೆ ಕೊಟ್ವಿ. ಅವ್ರಿಗೆ 30 ವರ್ಷದಿಂದ ಹಲ್ಲು ನೋವಿತ್ತು. ನಮ್ಮ ಏನಂತ ಹೇಳ್ತಾರೆ, ಚಿಕ್ಕಮ್ಮವ್ರಿಗೆ. ಅವ್ರಿಗೆ ಕೊಟ್ಟಾಗ ಈ ಒಂದು ವಾರದಲ್ಲೇ ಆ ಸಮಸ್ಯೆ ಕಮ್ಮಿ ಆಯಿತು. ಅವ್ರಿಗೆ ತುಂಬ ಹಲ್ಲು ನೋವು. ಮತ್ತು ನಮ್ಮ ಶ್ರೀಮತಿಯರಿಗೂ ಕೂಡ ಇದನ್ನು ಕೊಟ್ಟಾಗ ಅವ್ರಿಗೆ ಏನಂತ ಹೇಳಿದ್ರೆ, ಹಲ್ಲು ಕೀಳೋ ಪರಿಸ್ಥಿತಿ ಇದೆ ಅಂತಲೇ ಕೆಲವು ಜನ ಹೇಳಿದರು. ಹಲ್ಲು ಕೀಳಬೇಕಾಗುತ್ತೆ, ಅದನ್ನು ತೆಗೆಸ್ಲೇಬೇಕಾಗುತ್ತೆ ಹಲ್ಲು ಅಂತ. ಆ ಸಂದರ್ಭದಲ್ಲಿ ನಾವು ಇದನ್ನು ಸಂಶೋಧನೆ ಮಾಡಿ ತಾಳೆಗರಿಯನ್ನು ನೋಡಿ ಕಂಡುಹಿಡಿದಿರ್ತಕ್ಕಂಥ ಔಷಧಿ ಇದು. ಅವ್ರಿಗೆ ಹಚ್ಚಿದಾಗ ಒಂದೇ ದಿನಕ್ಕೆ ಆ ನೋವು ಕಮ್ಮಿ ಆಗಿತ್ತು. ತುಂಬ ಒಂದು ಈಗ ತಿರುಗ್ಲಿಕ್ಕೆ ಆಗದಿರಷ್ಟು ಹಲ್ಲು ನೋವಿತ್ತು ಅವ್ರಿಗೆ. ಅದಕ್ಕೆ the best ದಂತ ರೋಗ ನಿವಾರಕ ಔಷಧಿಯನ್ನು ನಮ್ಮ ಆಶ್ರಮದಲ್ಲಿ ನಾವು ತಯಾರು ಮಾಡಿದ್ದೇವೆ. ನೀವು ಮೊದಲು ಈ ಪ್ರಯೋಗವನ್ನು ಮಾಡ್ತಾ ಹೋಗಿ, ಮುಂದೆ ಈ ಸಮಸ್ಯೆಗಳು ಬರಬಾರ್ದಂದರೆ, ಅಕಸ್ಮಾತ್ ಈ ಸಮಸ್ಯೆ ಈಗಾಗಲೇ ಬಂದಿದೆ ಅಂದರೆ ಈ ದಂತ ರೋಗ ನಿವಾರಕ ಲೇಪವನ್ನು ಬಳಸ್ಕೊಂಡು ಯಾವುದೇ ಹಲ್ಲು ಕೀಳಿಸದೆ, ಯಾವುದೇ ರೀತಿಯಾಗಿರ್ತಕ್ಕಂಥ ಆ್ಯಂಟಿಬಯೋಟಿಕನ್ನು, ಪೇನ್ ಕಿಲ್ಲರನ್ನು ತೆಗೆದುಕೊಳ್ಳದೆ ನಿಮ್ಮ ಹಲ್ಲಿನ ಸಮಸ್ಯೆ ನೀವು ಸರಿಪಡಿಸ್ಕೊಳ್ಬೋದು. ಆ್ಯಂಟಿಬಯೋಟಿಕ್ ಮತ್ತು ಪೇನ್ ಕಿಲ್ಲರ್ ತೆಗೆದುಕೊಳ್ಳೋದು ಅತ್ಯಂತ ಅಪಾಯಕಾರಿ. ಕಿಡ್ನಿಗೆ, ಲಿವರ್ಗೆ, ಮೆದುಳಿಗೆ, ನಮ್ಮ ಹೃದಯಕ್ಕೆ ಇದು ಅತ್ಯಂತ ತೊಂದರೆಯನ್ನು ಕೊಡ್ತದೆ. ಅದಕ್ಕಾಗಿ ಅದರ ಸಹವಾಸಕ್ಕೆ ಹೋಗದೆ ನೀವು ಮನೆಯಲ್ಲೇ ಸುಲಭವಾಗಿ ನೀವು ನಿಮ್ಮ ಸಮಸ್ಯೆಯಿಂದ ಹೊರಬರಬೇಕಂದ್ರೆ ಈ ದಂತರೋಗ ನಿವಾರಕ ಲೇಪವನ್ನು ನಮ್ಮ ಆಶ್ರಮದ ಮೂಲಕ ಪಡೆದುಕೊಂಡು ಬಳಸಿದ್ರೆ ಅದು ಎಷ್ಟು ಬೇಗ ಅಂತೇಳಿದ್ರೆ ಅದನ್ನು ಮ್ಯಾಜಿಕಲ್ ಆಗಿ ನಿಮಗೆ ಅದು ಕೆಲಸ ಮಾಡುತ್ತೆ ಅಂತಕ್ಕಂಥ ಮಾತನ್ನು ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಇಲ್ಲಿ ಮುಗಿಸ್ತಾ ಇದ್ದೀನಿ. ತಾವೇನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಭಕ್ತಿಯ ಶರಣ.